ಹಾಯ್, ನಮಸ್ಕಾರ ಎಲ್ಲರಿಗೆ. Welcome back to my YouTube channel. ನನ್ನ ಎಲ್ಲ ಯೂಟ್ಯೂಬ್ನ ಫ್ಯಾಮಿಲಿ ಮೆಂಬರ್ಸಿಗೆ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ, ನನ್ನ ಸ್ಕಿನ್ ಕೇರ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ನನ್ನ ಸ್ಕಿನ್ ಕೇರಲ್ಲಿ ನಾನು ಮುಲ್ತಾನಿ ಮಿಟ್ಟಿನ ಬಳಸಿ ನನ್ನ ಸ್ಕಿನ್ಗೆ ಫೇಸ್ ಪ್ಯಾಕ್ನ ಹಾಕೊತೀನಿ. ಸೊ ಇದ್ರದ್ದು ಕಾಸ್ಟ್ ಎಷ್ಟು, ಹಾಗೆ ಇದರಿಂದ ಫೇಸ್ಗೆ ಏನೇನು ಯೂಸ್ ಇದೆ ಮತ್ತು ಫೇಸು ಹೇಗೆ ಗ್ಲೋ ಆಗುತ್ತೆ, ಎಲ್ಲದ್ರ ಬಗ್ಗೆ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಪ್ರೀತಿ ಮತ್ತು ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಪ್ರತಿ ಸರಿ ಹೇಳ್ತಾನೆ ಇರ್ತೀನಿ ನಾನು. ಹಾಗೆ ನೋಟಿಫಿಕೇಶನ್ನ ಕೂಡ ಆನ್ ಮಾಡ್ಕೊಳ್ಳಿ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಆ ಮುಲ್ತಾನಿ ಮಿಟ್ಟಿ ಬಾಕ್ಸಲ್ಲಿ ನಿಮಗೆ 5 ಪ್ಯಾಕ್ ಸಿಗುತ್ತೆ. ಸೊ ಅದರಲ್ಲಿ ಟೋಟಲ್ ಇದ್ರದ್ದು ಪ್ರೈಸ್ ಬಂದು 60 ರುಪೀಸ್. 60 ರೂಪಾಯಿಗೆ 5 ಚಿಕ್ಕ ಚಿಕ್ಕ ಪ್ಯಾಕ್ಸ್ ಇರುತ್ತೆ. ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ, ಇಲ್ಲಿ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಆ ಥರ. ಸೊ ಕಾಸ್ಟ್ ಬಂದು 60 ರೂಪಾಯಿ ಇದೆ. ಸೊ ಇದರಲ್ಲಿ ನಾನು ಇವಾಗ ಕಟ್ ಮಾಡಿಕೊಂಡು ವಾಟರ್ಗೆ ಇದನ್ನು ಪೌಡರ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಕನ್ಸಿಸ್ಟೆನ್ಸಿ ಬಂದು ತುಂಬ ತೆಳುವಾಗೂ ಇರಬಾರ್ದು, ತುಂಬ ಗಟ್ಟಿ ಅಂದರೆ ಥಿಕ್ಕಾಗಿರಬಾರ್ದು. ಅದನ್ನು ನೀಟಾಗಿ ಫೇಸ್ಗೆ ಅಪ್ಲೈ ಮಾಡೋಕ್ಕೆ ನಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟನ್ನೇ ಯೂಸ್ ಮಾಡ್ಕೊಬೇಕು. ಸೊ ನಾನು ಫಸ್ಟು ಕೈಗೆ ಟೆಸ್ಟ್ ಮಾಡ್ತಾ ಇದ್ದೀನಿ. ಇಷ್ಟು ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಈಗ ನಾನು ಫೇಸ್ಗೆ ಅಪ್ಲೈ ಮಾಡ್ಕೊತೀನಿ. ಅಪ್ಲೈ ಮಾಡ್ತಾ ಇದ್ದೀನಿ ಫೇಸ್ಗೆ. ಮೂರು ಥರ ಫ್ಲೇವರ್ ಸಿಗುತ್ತೆ. ಒಂದು ಸ್ಯಾಂಡಲ್ ಸಿಗುತ್ತೆ, ಪಪಾಯ ಒಂದು ಸಿಗುತ್ತೆ, ಆರೆಂಜ್ ಒಂದು ಸಿಗುತ್ತೆ. ಫೇಸ್ಗೆ ಪ್ಯಾಕ್ನ ಅಪ್ಲೈ ಮಾಡುವಾಗ ನೀಟಾಗಿ ಎಲ್ಲೂ ಜಾಗ ಸ್ಪೇಸ್ ಕೊಡಬೇಡಿ. ಹಾಗೆ ಮುಲ್ತಾನಿ ಮಿಟ್ಟಿ ಹಾಕುವಾಗ ಕಣ್ಣು ಹತ್ರ ಹಾಗೆ ಬಾಯಿ ಹತ್ರ ಸ್ವಲ್ಪ ಅವಾಯ್ಡ್ ಮಾಡಿ, ಮಿಸ್ ಆಗಿ ಹಾಕೊಳಕ್ ಹೋಗಬೇಡಿ. ಏನೂ ಆಗಲ್ಲ, ಬಟ್ ಏನೂ ಆಗಬಾರ್ದು ಅಂತ ಅಷ್ಟೇ. ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ಈ ಕಾರ್ನರ್ಸಲ್ಲಿ ಏನಿರುತ್ತೆ ಅಲ್ಲಿ ಕೆಲವ್ರಿಗೆ ತುಂಬ ಕಪ್ಪಿರುತ್ತೆ, ಸೊ ಅವರು ಅಲ್ಲಿ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ.
ಇದು ಆಲ್ರೆಡಿ ಡ್ರೈ ಆಗಕ್ಕೆ ಸ್ಟಾರ್ಟ್ ಆಗಿದೆ. ಈ ಸ್ವಲ್ಪ ಹೊತ್ತು ನಾನು ಸ್ವಲ್ಪ ಬೂತ ಹಾಕ್ತೀನಿ. ಇದು ಡ್ರೈ ಆಗಬೇಕು. ಡ್ರೈ ಇದೊಂದು 10 ಟು 15 ಮಿನಿಟ್ಸ್ ಇವಾಗ ನಾನು ಬಿಡ್ತೀನಿ. ಪ್ಯಾಕ್ ಹಾಕೊಂಡ್ಮೇಲೆ ಮಾತಾಡೋಕ್ಕಾಗಲ್ಲ, ಸ್ವಲ್ಪ ಸೈಲೆಂಟ್ ಆಗಿರ್ಬೇಕು, ಯಾಕಂದ್ರೆ ಸ್ಕಿನ್ ಟೈಟ್ ಆಗ್ತಾ ಇರುತ್ತೆ. ಸೊ ನಾನು ಫೇಸ್ನ ವಾಶ್ ಮಾಡಾದ್ಮೇಲೆ ನಾನು ಇದರಿಂದ ಏನು ಬೆನಿಫಿಟ್ಸ್ ಇದೆ ಅಂತ ಹೇಳ್ತೀನಿ. ಓಕೆ, ಇವಾಗ ನಾನು ಫೇಸ್ನ ನೀಟಾಗಿ ವಾಶ್ ಮಾಡ್ಕೊಂಡು ಬರ್ತೀನಿ. ಸೊ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಫೀಲ್ಸ್ ಗುಡ್, ಚೆನ್ನಾಗಿ ಅನಿಸ್ತಿದೆ. ಸೊ ವಾರಕ್ಕೆ ಒಂದು ಎರಡು ಸರಿ ನಾನು ಯೂಸ್ ಮಾಡ್ತೀನಿ, because ನಾನು ಎಲ್ಲ ಥರದ್ದು ನ್ಯಾಚುರಲ್ ಆಗಿರೋದನ್ನ ಯೂಸ್ ಮಾಡೋದ್ರಿಂದ ವಾರಕ್ಕೆ ಎರಡು ಸರಿ ಟೈಮ್ ಸಿಗುತ್ತೆ. ಸೊ ಮುಲ್ತಾನಿ ಮಿಟ್ಟಿ, ಸೊ ಪ್ಯಾಕ್ ಹೀಗಿರುತ್ತೆ. ಈ ಪ್ಯಾಕ್ನ ನೀವು ಕಡಲೆ ಹಿಟ್ಟು ಜೊತೆಗೆ ಮಿಕ್ಸ್ ಮಾಡಿಕೊಂಡು ಕೂಡ ಹಾಕೊಬಹುದು. ಹಾಗೆ ಇದಕ್ಕೆ ಕಡಲೆ ಹಿಟ್ಟು, ಮುಲ್ತಾನಿ ಮಿಟ್ಟಿ, ಅರ್ಶಿನ ಸೇರಿಸಿನೂ ಕೂಡ ಹಾಕೊಬಹುದು. ಇದೊಂದನ್ನೇ ಯೂಸ್ ಮಾಡ್ತೀನಿ ಅಂದರೂ ಯೂಸ್ ಮಾಡ್ಕೊಬಹುದು. ಸೊ ಮುಲ್ತಾನಿ ಮಿಟ್ಟಿ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ರಫ್ ಆಗಿದ್ರೆ ತುಂಬ ಸಾಫ್ಟ್ ಆಗುತ್ತೆ. ಹಾಗೆ ಇದು ಸ್ಕಿನ್ನನ್ನು ತುಂಬ ಟೈಟ್ ಮಾಡುತ್ತೆ. ಹಾಗೆ ಔಟ್ಲುಕ್ನ ತುಂಬ ಚೆನ್ನಾಗಿ ಕೊಡುತ್ತೆ. ನೀವು ತುಂಬ ಚೆನ್ನಾಗಿ ಕಾಣಿಸ್ತೀರಾ. ಹಾಗೆ ಮೇಯ್ನ್ ಇನ್ನೊಂದೇನೆಂದರೆ ಸ್ಕಿನ್ನು ಗ್ಲೋ ಆಗ್ತಾ ಹೋಗುತ್ತೆ, ಮತ್ತು ಫೇಸಲ್ಲಿರೋ ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ. ಆದರೆ ನೀವು ಇದನ್ನು ಯಾವಾಗ್ಲೂ ವಾರಕ್ಕೆ ಒಂದೆರಡು ಸರಿ ಯೂಸ್ ಮಾಡಬೇಕು. ಒಂದೆರಡು ಸರಿ ಯೂಸ್ ಮಾಡಿಬಿಟ್ಟು ಬಿಟ್ಬಿಡ್ಬೇಡಿ. ಸೊ ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾ ಬನ್ನಿ. ಸೊ ಒಳ್ಳೆ ರಿಸಲ್ಟ್ ಇದೆ ಇದರಿಂದ. ಇದು ಇವತ್ತಿನ ನನ್ನ ಸ್ಕಿನ್ ಕೇರ್ ರೋಟೀನ್ ನಾನು ನಿಮಗೆ ತೋರಿಸ್ಕೊಟ್ಟಿದ್ದು ನಾನು ಏನು ಮಾಡ್ತೀನಿ ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಹೊಸ ವಿಷಯದ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ signing off Diana. Bye bye.